ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಕಿರಣ್ ಸೋಮಣ್ಣ, ಭಾರತೀಯ ವೈದ್ಯಕೀಯ ಸಂಘದ ಮಾಲೂರು ಘಟಕದ ಅಧ್ಯಕ್ಷರು. ನಾಳೆಯಿಂದ ದೇಶಾದ್ಯಂತ ನಡೀತಾ ಇರತಕ್ಕಂಥ ಪೋಲಿಯೋ ಲಸಿಕಾ ಅಭಿಯಾನ ಆ, ವಿಚಾರವಾಗಿ ಸಾಕಷ್ಟು ತಂದೆ ತಾಯಂದಿರಲ್ಲಿ ಕೆಲವೊಂದು ಡೌಟ್ಸ್ ಇದ್ದಿದ್ದರಿಂದ ಈ ವಿಡಿಯೋ ಮುಖಾಂತರ ಅದನ್ನು ಕ್ಲಾರಿಫೈ ಮಾಡ್ತಕ್ಕಂಥ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಈ ವಿಡಿಯೋನಲ್ಲಿ ಮುಖ್ಯವಾಗಿ ಒಂದು ಎರಡು ವಿಚಾರ, ಮೂರು ವಿಚಾರಗಳ ಬಗ್ಗೆ ಹೇಳ್ತೀನಿ. ಮೊದಲನೇದಾಗಿ ಪೋಲಿಯೋ ಅಂದರೆ ಏನು, ಪೋಲಿಯೋ ಲಸಿಕೆ ಯಾಕೆ ಹಾಕಿಸ್ಬೇಕು, ಮತ್ತು ಅದ್ರ ರಿಲೇಟೆಡ್ ಆಗಿ ಆ, ಇರ್ತಕ್ಕಂಥ ಒಂದು ಕಾಮನ್ ಆಗಿ ಎಫ್ ಎ ಕ್ಯೂಸ್ ಅಂತ ಕರಿತೀವಿ, ಆ ಅದ್ರ ಬಗ್ಗೆ ಕೆಲವೊಂದು ವಿಚಾರಗಳನ್ನ ನಾವು ಶೇರ್ ಮಾಡಲಿಕ್ಕೆ ಈ ವಿಡಿಯೋ ಮಾಡ್ತಾಯಿದ್ವಿ. ಮೊದಲನೇದಾಗಿ ಪೋಲಿಯೋ ವೈರಸ್ ಅಂತ ಅಂದರೆ ಆ ಪೋಲಿಯೋ ಒಂದು ವೈರಸ್. ಈ ವೈರಸ್ಸು ಮೋಸ್ಟ್ ಕಾಮನ್ಲಿ ಐದು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳಿಗೆ ಅಫೆಕ್ಟ್ ಆಗುತ್ತೆ. ಅಫೆಕ್ಟ್ ಆದರೆ ಏನಾಗುತ್ತೆ ಅಂತಂದರೆ ಪಾರ್ಶ್ವವಾಯು ಆಗುತ್ತೆ, ಅಂದರೆ ಪ್ಯಾರಲಿಸಿಸ್ ಆಗುತ್ತೆ. ನಮ್ಮ ಅಫೆಕ್ಟ್ ಆಗಿರ್ತಕ್ಕಂಥ ಮಕ್ಕಳಲ್ಲಿ ಕೆಳಗಡೆಯಿಂದ ಎರಡೂ ಕಾಲುಗಳು ಅದು ಸ್ವಾಧೀನ ಕಳ್ಕೊತದೆ. ಅದರಿಂದ ಮಗುಗೆ ಲೈಫ್ ಲಾಂಗ್ ಮಗು ನಡಿಲಿಕ್ಕಾಗೋದಿಲ್ಲ. ಜೊತೆಗೆ ಅದು ಆ, ಮೇಲಕ್ಕೆ ಏನಾದರೂ ಎಫೆಕ್ಟ್ ಆಯಿತು ಅಂತಂದರೆ ಉಸಿರಾಟದ ತೊಂದರೆ ಆದಾಗ ಆ ಆ ಮಗುಗೆ ಪ್ರಾಣಕ್ಕೆ ತೊಂದರೆ ಆಗ್ತದೆ. ಸೊ ಇದನ್ನು ತಡೆಗಟ್ಟುವಂಥ ಉದ್ದೇಶದಿಂದ ಪ್ರಪಂಚದಾದ್ಯಂತ ಪೋಲಿಯೋ ವ್ಯಾಕ್ಸಿನ್, ಪೋಲಿಯೋ ಡ್ರಾಪ್ಸ್ನ ಕೊಡೋದ್ರಿಂದ ಇದನ್ನು ತಡೆಗಟ್ಟುತ್ತ ತಡೆ ತಡೆಗಟ್ಬೋದು. ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಪೋಲಿಯೋ ಡ್ರಾಪ್ಸ್ ಕೊಡ್ತಾ ಬರ್ತಾ ಇದ್ದೀವಿ. ಪೋಲಿಯೋ ಡ್ರಾಪ್ಸ್ನ ಪ್ರತಿ ವರ್ಷ ಪೋಲಿಯೋ ಡ್ರಾಪ್ಸ್ ಕೊಡೋದ್ರಿಂದ ಆ, ಲಕ್ಷಾಂತರ ಇದ್ದಂತಹ ಕೇಸಸ್ಸು ಎರಡು ಸಾವಿರದ ಹತ್ತರ ವೇಳೆಗೆ ನಲವತ್ತು ಕೇಸ್ಗಾಗಿ ಬಂದು ನಿಲ್ತದೆ. ಅದಾದಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಈವರೆಗೂ ಸಾಕಷ್ಟು ಕೇಸಸ್ಸು ಹೀಗೆ ನಮ್ಮಲ್ಲಿ ಕಾಣ್ತಾನೇ ಇಲ್ಲ. ಸೊ ಇದನ್ನು ಮುಂದು ಮುಂದುವರಿಸಿ ನಮ್ಮ ದೇಶದಲ್ಲಿ ಪೋಲಿಯೋನ ಕಂಪ್ಲೀಟಾಗಿ ಎರಾಡಿಕೇಟ್ ಮಾಡಬೇಕು, ಪೋಲಿಯೋ ದೇಶ ಪೋಲಿಯೋ ಮುಕ್ತ ದೇಶವಾಗಿ ಮಾಡಬೇಕು ನಮ್ಮದು ನಾನು ಒಂದು ಉದ್ದೇಶದಿಂದ ಪೋಲಿಯೋ ಡ್ರಾಪ್ಸ್ನ ಕಂಟಿನ್ಯೂಸ್ ಆಗಿ ಕೊಡ್ತಾ ಬರ್ತಾಯಿದ್ವಿ. ಸೊ ಕೆಲವೊಂದು ಡೌಟ್ಸ್ ಏನು ತಂದೆ ತಾಯಂದಿರು ನನ್ನನ್ನು ಕೇಳಿದ್ದಾರೆ, ಆ, ಆ ವಿಚಾರನ ಹೇಳ್ತೀನಿ. ಪೋಲಿಯೋ ಹೇಗೆ ಬರುತ್ತೆ? ಪೋಲಿಯೋ ಹೇಗೆ ಬರುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್, ಪೋಲಿಯೋ ಒಂದು ಪೋಲಿಯೋ ಇನ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಮಗು ಮೋಷನ್ನಿಂದ, ಆ ಮೋಷನ್ನು ಅದರೊಳಗಡೆ ಪೋಲಿಯೋ ವೈರಸ್ ಹೊರಗಡೆ ಬರುತ್ತೆ ಆ ಮಗುವಿಂದ. ಸೊ ಅದು ಇನ್ನೊಂದು ಮಗುಗೆ ಆ, ಬಾಯಿ ಮುಖಾಂತರ, ಅಂದರೆ ಆ ಮಗು ಎಲ್ಲೋ ಒಂದು ಯೂರಿನ್ ಮಾಡಿರುತ್ತೆ, ಮೋಷನ್ ಮಾಡಿರುತ್ತೆ, ಆ ಮೋಷನ್ನು ನೀರು ನೀರಲ್ಲಿ ಮಿಕ್ಸ್ ಆಗುತ್ತೆ. ಆ ನೀರನ್ನ ಕುಡಿಯೋದಾಗಲಿ ಅಥವಾ ಆ ಮೋಷನ್ನು ಮುಟ್ ಮುಟ್ಟಿ ಕೈ ತೊಳಿದೆ ಕ್ಲೀನಾಗಿಲ್ಲದೆ ಇನ್ನೊಂದು ಮಗುಗೆ ಅದು ಬಾ ರೀಚ್ ಆದಾಗ ಆ ಮಗುಗೆ ಪೋಲಿಯೋ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಆಮೇಲೆ ಯಾರಿಗೆ ಪೋಲಿಯೋ ಡ್ರಾಪ್ಸ್ ಕೊಡಬೇಕು?
ಎಲ್ಲ ಮಕ್ಕಳಲ್ಲೂ ಹುಟ್ಟಿದಿಂದ ಐದು ವರ್ಷ ತುಂಬಿರ್ತಕ್ಕಂಥ ಅಷ್ಟು ಮಧ್ಯ ಇರ್ತಕ್ಕಂಥ ವಯೋಮಾನದಂಥ ಎಲ್ಲ ಮಕ್ಕಳಿಗೂ ಪೋಲಿಯೋ ಡ್ರಾಪ್ಸ್ ಕೊಡಬೇಕಾಗ್ತದೆ. ಹುಟ್ಟಿದ ಇವಾಗ ನಿನ್ನೆ ಕೊಟ್ಟಿದ್ವಿ ಸರ್, ಇವತ್ತು ಕೊಡಬೇಕಾ? ಒಂದು ವಾರಕ್ಕೆ ಮುಂಚೆ ಕೊಟ್ಟಿದ್ವಿ ಸರ್ ಪೋಲಿಯೋ ಡ್ರಾಪ್ಸ್ ಹುಟ್ಟಿದಾಗ, ನಮ್ಮ ಮಗುಗೆ ಈಗ ಒಂದು ವಾರ ಕೊಡಬೇಕಾ? ಇಲ್ಲ, ನಾಲ್ಕು ವಾರಗಳಷ್ಟು ಗ್ಯಾಪ್ ಇರಬೇಕು. ಇವಾಗ ಫಾರ್ ಎಕ್ಸಾಂಪಲ್ ನೀವು ನಾಲ್ಕು ವಾರಗಳ ಹಿಂದೆ ಕೊಟ್ಟಿದ್ದರೆ ನಾಳೆಯಿಂದ ನಡಿ ನಾಳೆಯಿಂದ ಅಂದರೆ ಮೂರನೇ ತಾರೀಕಿಂದ ಆರನೇ ತಾರೀಕುವರೆಗೂ ಇದು ಎಲ್ಲ ಕಡೆಯೂ ಪೋಲಿಯೋ ಡ್ರಾಪ್ಸ್ ಹಾಕ್ತಾಯಿದ್ದಾರೆ. ಅದನ್ನು ನೀವು ಒಂದು ನಾಲ್ಕು ವಾರಗಳ ಗ್ಯಾಪ್ ಇದ್ದರೆ ಮತ್ತೆ ಅದನ್ನು ಹಾಕ್ಸ್ಬೇಕಾಗ್ತದೆ. ಹಾಂ, ನಮ್ಮ ಮಗುಗೆ ಕಾಯಿಲೆ ಏನಾದರೂ ಇದ್ರೂ ಕೊಡ್ಬೋದಾ? ಹೌದು. ಫಾರ್ ಎಕ್ಸಾಂಪಲ್ ನಿಮ್ಮ ಮಗುಗೆ ಸಿಂಪಲ್ಲಾಗಿ ಒಂದು ಕೆಮ್ಮಿದೆ, ನೆಗಡಿ ಇದೆ, ಲೈಟಾಗಿ ಜ್ವರ ಬಂದು ಹೋಗ್ತಿದೆ, ಬಟ್ ಮಗು ಆಡ್ಕೊಂಡಿದೆ, ಎಲ್ಲೋ ಒಂದು ನಾಲ್ಕೈದು ಸಲ ಚೂರು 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 ಮೋಷನ್ ಮಾಡ್ತಾಯಿದೆ, ಆಗಾಗ ಒಂದು ಸಲ ಒಂದು ಒಂದೆರಡು ಸಲ ವಾಮಿಟ್ ಮಾಡಿದೆ ಅಂತಂದ್ರೂ ಪರವಾಗಿಲ್ಲ. ಈ ಸಿಂಪಲ್ ಇಲ್ನೆಸ್, ಸೀರಿಯಸ್ ಇಲ್ಲದೆ ಇರುವಂಥದ್ದು, ಅಂದರೆ ಅಡ್ಮಿಟ್ ಮಾಡದೇ ಇರತಕ್ಕಂಥ ಕಾಯಿಲೆಗಳಿದ್ದರೆ, ಮಗು ಮನೆಯಲ್ಲಿದ್ದರೆ ಅಂಥ ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸು ಖಂಡಿತ ಹಾಕಿಸಿ. ಮೊದಲು ಹಾಕ್ಸಿದ್ದೆ ಈಗ ಹಾಕಿಸ್ಬೇಕಾ? ಹೌದು, ಮೊದಲು ನೀವು ಯಾವಾಗಲೇ ಹಾಕ್ಸಿರಲಿ, ಇವಾಗವರೆಗೂ ನಿಮ್ಮ ಮಗುಗೆ ಫೈವ್ ಟು ಸಿಕ್ಸ್ ಟೈಮ್ಸ್ ನೀವು ಡ್ರಾಪ್ಸ್ ಹಾಕಿದ್ರೂ ಸಹ ಈ ಸಲ ಮತ್ತೆ ಹಾಕಿಸಿ. ಏನು ಅಂತಂದರೆ ಇದು ಅಡಿಷ್ನಲ್ ಇಮ್ಯುನಿಟಿ ಕೊಡುತ್ತೆ ನಿಮ್ಮ ಮಗುಗೆ, ಪೋಲಿಯೋ ವೈರಸ್ ವಿರುದ್ಧವಾಗಿ ಇಮ್ಯುನಿಟಿನ ಬಿಲ್ಡ್ ಮಾಡಲಿಕ್ಕೆ ಸಹಾಯ ಆಗ್ತದೆ. ಫಾರ್ ಎಕ್ಸಾಂಪಲ್ ನಾವು ಮೊನ್ನೆ ಎಲ್ಲನೂ ಕೋವಿಡ್ನಲ್ಲಿ ಬೂಸ್ಟರ್ ಡೋಸ್ ಅಂತ ಕೊಟ್ವಿ ವ್ಯಾಕ್ಸಿನ್ಸ್. ಸೊ ನಿಮಗೆ ಅದು ಯಾಕೆ ಕೊಟ್ವಿ, ಒಂದು ಎರಡು ಮೂರನೇದು ಬೂಸ್ಟರ್ ಡೋಸ್ ಅಂತಂದರೆ ಹೆಚ್ಚಾಗಿ ಆ ಕಾಯಿಲೆಯ ವಿರುದ್ಧವಾಗಿ ನಮ್ಮ ಬಾಡಿನಲ್ಲಿ ಇಮ್ಯುನಿಟಿನ ಕ್ರಿಯೇಟ್ ಮಾಡೋ ಒಂದು ಉದ್ದೇಶದಿಂದ ಬೂಸ್ಟರ್ ಡೋಸಸ್ ಕೊಡ್ತೀವಿ. ಎಲ್ಲಿ ಹಾಕಿಸ್ಬೇಕು? ಪಬ್ಲಿಕ್ ಪ್ಲೇಸಸ್ಸಲ್ಲಿ ನಾಳೆ ಅಂದರೆ ಮಾರ್ಚ್ ಮೂರನೇ ತಾರೀಕು ಪಬ್ಲಿಕ್ ಪ್ಲೇಸಸ್ಸಲ್ಲಿ ಎಲ್ಲ ಕಡೆಯೂ ಸರ್ಕಾರದಿಂದ ಪೋಲಿಯೋ ಡ್ರಾಪ್ಸ್ನ ಹಾಕ್ತಕ್ಕಂಥ ಸ್ಟಾಫ್ ಇರ್ತಾರೆ. ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಬೋದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದು ಗಂಟೆವರೆಗೂ. ಇನ್ ಕೇಸ್ ನಾಳೆ ನೀವು ಹಾಕ್ಸ್ಲಿಕ್ಕಾಗಿಲ್ಲ ಅಥವಾ ನೀವು ಊರಲ್ಲಿ ಇರಲಿಲ್ಲ, ಬೇರೆ ಏನೋ ಸಹ ಕಾರಣಗಳಿಂದ ನೀವು ಹಾಕ್ಸೋಕ್ಕಾಗಲಿಲ್ಲ ಅಂತಂದರೆ ಆರನೇ ತಾರೀಕುವರೆಗೂ ಇದು ಎಲ್ಲ ಕಡೆಯೂ ಹಾಕ್ತಾರೆ. ನಿಮ್ಮ ಮನೆಗೆ ಕೂಡ ಸಹ ಬಂದು ಹಾಕ್ತಾರೆ. ಹಾಕಿರ್ತಕ್ಕಂಥ ಮಕ್ಕಳಲ್ಲಿ ಮಾರ್ಕಿಂಗ್ ಮಾಡ್ತಾರೆ, ಮಗುಗೆ ಮಾರ್ಕ್ ಮಾಡ್ತಾರೆ ಒಂದು, ಆಗ ನಿಮ್ಮ ಮಗುಗೆ ಹಾಕಿದ್ದಾರೆ ಅಂತ ಗೊತ್ತಾಗ್ತದೆ. ಹಾಂ, ಸೊ ನೀವು ಇದು ಹಾಕ್ಸೋದ್ರಿಂದ ನಿಮ್ಮ ಮಗುಗೆ ಪೋಲಿಯೋ ಇನ್ಫೆಕ್ಟ್ ಆಗುವಂಥದ್ದು ತಪ್ಪುತ್ತೆ. ಅದೇ ರೀತಿ ಜೊತೆಗೆ ಈ ನಿಮ್ಮ ಮಗುಗೆ ಹಾಕ್ಸೋದ್ರಿಂದ ನಿಮ್ಮ ಮಗುಗೆ ಒಳ್ಳೆಯದು, ಅದ್ರ ಜೊತೆಗೆ ಇನ್ನೊಂದು ಮಗು ಕೂಡ ನಾವು ಇನ್ಫೆಕ್ಟ್ ಮಾಡ್ತಕ್ಕಂಥದ್ದನ್ನ ತಡೆಗಟ್ಬೋದು. ಆದ್ದರಿಂದ ತಾವೆಲ್ಲರೂ ಮೂರರಿಂದ ಐದು ಮಾರ್ಚ್ ಇರ್ತಕ್ಕಂಥ ಈ ಪೋಲಿಯೋ ಲಸಿಕಾ ಅಭಿಯಾನದಲ್ಲಿ ಭಾಗವಹಿಸಿ ಎಲ್ಲರೂ ತಮ್ಮ ಮಕ್ಕಳಿಗೆ ಎರಡು ಹನಿಗಳ ಪೋಲಿಯೋ ಡ್ರಾಪ್ಸ್ನ ಹಾಕಿಸಿ ನಮ್ಮ ದೇಶನ ಪೋಲಿಯೋ ಮುಕ್ತ ದೇಶವನ್ನಾಗಿ ಮಾಡ್ತಕ್ಕಂಥದ್ರಲ್ಲಿ ತಾವು ನಾವೆಲ್ಲರೂ ಕೈ ಜೋಡಿಸೋಣ. ನಮಸ್ಕಾರ.